Welcome back to my channel. ಸ್ನೇಹಿತರೆ, ಈ ದಿನ ಬಂದು ನಮಗೆ ಅಷ್ಟಮಿ ತಿಥಿ ಇರುವುದರಿಂದ ತುಂಬ ವಿಶೇಷವಾಗಿರುತ್ತೆ. ಈ ದಿನ ಒಂದು ಮಂತ್ರ ಕೂಡ ಶೇರ್ ಮಾಡ್ತೀನಿ. ಸಾಕಷ್ಟು ಜನ ನಮ್ಮ ಹಸ್ಬೆಂಡ್ ನಮ್ಮಿಂದ ದೂರ ಆಗಿದ್ದಾರೆ, ನಮ್ಮ ಮಕ್ಕಳನ್ನ ನನ್ನನ್ನು ನೋಡ್ಕೊಳ್ತಾ ಇಲ್ಲ, ನಾನೇ ಸಿಂಗಲ್ ಪೇರೆಂಟಾಗಿ ಮಕ್ಕಳನ್ನ ಬೆಳೆಸ್ತಾ ಇದ್ದೀನಿ, ತುಂಬ ಕಷ್ಟಪಡ್ತಾ ಇದ್ದೀನಿ ಅಂತ ಹೆಣ್ಮಕ್ಳು ತುಂಬ ಜನ ಪಾಪ ಅವ್ರ ನೋವನ್ನು ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ತುಂಬ ಜನ ಗಂಡು ಮಕ್ಕಳು ಕೂಡ ಅಷ್ಟೇ ಸ್ನೇಹಿತರೆ, ನಾನು ನಮ್ಮ ಒಂದು ಮಿಸ್ಸಸ್ನ ತುಂಬ ಇಷ್ಟಪಡ್ತಾ ಇದ್ದೀನಿ, ಆದರೂ ಅವ್ರು ಅರ್ಥ ಮಾಡ್ಕೊಳ್ತಾ ಇಲ್ಲ, ದೂರ ಆಗಿದ್ದಾರೆ, ತುಂಬ ಮನಸ್ಸಿಗೆ ಕಷ್ಟ ಆಗುತ್ತೆ. ಈ ರೀತಿ ಹೇಳ್ಕೊಳ್ಳೋರು ಕೂಡ ತುಂಬ ಜನ ಇದ್ದಾರೆ. ಗಾಢವಾಗಿ ಪ್ರೀತಿಸ್ತಾ ಇದ್ದೀವಿ, ಆದರೂ ಯಾಕೋ ಅವರು ನಮ್ಮಿಂದ ದೂರ ಆಗಿದ್ದಾರೆ, ಅವ್ರು ದೂರ ಆಗಿರೋದು ನಮಗೆ ಯಾವುದೇ ಕಾರಣಕ್ಕೂ ಇಷ್ಟ ಇಲ್ಲ, ಮತ್ತೆ ನಾವು ಚೆನ್ನಾಗಿರಬೇಕು, ಒಂದು ಒಳ್ಳೆಯ ಜೀವನನ ನಡೆಸಬೇಕು ಅನ್ನೋರು ತಪ್ಪದೇ ಈ ದಿನ ಹೇಳುವ ಪರಿಹಾರನ ಮಾಡ್ಕೊಳ್ಬಹುದು. ಈ ಪರಿಹಾರ ಬಂದು ಸ್ನೇಹಿತರೆ, ಸಂಬಂಧಗಳನ್ನ ಒಟ್ಟು ಮಾಡೋದಕ್ಕೆ ಹಾಗೂ ನಿಮ್ಮ ಎಷ್ಟೇ ದೊಡ್ಡ ಹಣಕಾಸಿನ ಸಮಸ್ಯೆ ಎಲ್ರಿಗೂ ಒಂದೇ ಪರಿಹಾರ ಸೂಕ್ತವಾಗಿ ಇರೋದಿಲ್ಲ ಸ್ನೇಹಿತರೆ. ಒಬ್ಬೊಬ್ಬರಿಗೆ ಒಂದೊಂದು ಕಷ್ಟಕ್ಕೆ ಒಂದೊಂದು ಪರಿಹಾರ ಅಂತ ಇರುತ್ತೆ. ಆ ಪರಿಹಾರಗಳನ್ನ ನೀವು ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಈ ಒಂದು ಪರಿಹಾರ ಬಂದು ತುಂಬ ಶಕ್ತಿದಾಯಕವಾಗಿರುತ್ತೆ. ನಿಮ್ಮ ಕ ಜೀವನದಲ್ಲಿ ನಿಮಗೆ ಏನು ಬೇಕು ನೋಡಿ, ಮನೆ ಬೇಕು, ಒಂದು ಒಳ್ಳೆಯ ಕೆಲಸ ಬೇಕು, ಜೀವನ ಸಂಗಾತಿ ನನಗೆ ಒಳ್ಳೆಯ ಒಂದು ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಇರುವಂಥವರು ನಮಗೆ ಬೇಕು ಅನ್ನೋರು, ಹಾಗೆ ಈಗ ಹೇಳಿದೆ ನಾನು ದೂರ ಆಗಿದ್ದೀವಿ ಅನ್ನೋರು, ಈ ರೀತಿ ನೀವು ಬಯಸ್ತಾ ಇದ್ದರೆ ಅದು ಏನು ಬೇಕು ನೋಡಿ, ಅದನ್ನು ನೀವು ಅದರಲ್ಲಿ ಬರಿಬೇಕಾಗುತ್ತೆ ಸ್ನೇಹಿತರೆ. ಬಿರಿಯಾನಿ ಲೀಫ್ ತಗೊಂಡು ನೀವು ಚೆನ್ನಾಗಿರಬೇಕು, ಆ ಒಂದು ಲೀಫ್ ಎಲ್ಲೂ ಅರ್ಧೋಗಿರಬಾರ್ದು. ಆ ರೀತಿಯಾದಂಥ ಒಂದು ನೀವು ಬಿರಿಯಾನಿ ಎಲೆಯನ್ನು ತಗೊಂಡು ಅದ್ರ ಮೇಲೆ ಒಂದು ಕೆಂಪು ಸ್ಕೆಚ್ ತಗೊಳ್ಳಿ. ಪೆನ್ ತಗೊಂಡ್ರೆ ಅದು ಬರೆಯೋದಕ್ಕಾಗಲ್ಲ, ಅರ್ಧೋಗೋ ಚಾನ್ಸ್ ಇರುತ್ತೆ ಎಲೆ. ಅದಕ್ಕೋಸ್ಕರ ನೀವು ಸ್ಕೆಚ್ಚನ್ನು ತಗೊಂಡು ಇಲ್ಲಿ ನಾನು ನೋಡಿಸ್ತಾ ಇದ್ದೀನಿ ನೋಡಿ, ಓಂ ವಾಸುದೇವಾಯ ಅಂತ ಫಸ್ಟು ಬರೆದ್ಬಿಡಿ. ಅದರ ಕೆಳಗಡೆ ನೀವು ನಿಮ್ಗೇನು ಬೇಕು ನೋಡಿ ಅದನ್ನು ಬರ್ಕೊಳ್ಬೇಕಾಗುತ್ತೆ. ಅದನ್ನು ಬರ್ಕೊಂಡು ಕ್ಲೀಂ ವಶಿಯ ವಶಿಯ ಕುರು ಕುರು ಸ್ವಾಹ ಅಂತ ನೀವು ಬರಿಬೇಕಾಗುತ್ತೆ. ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಓಂ ವಾಸುದೇವಾಯ ಅಂತ ಬರೆದ್ಬಿಟ್ಟು ನಿಮ್ಮ ಕೋರಿಕೆ, ಕನಸು ಬಹುದಿನಗಳಿಂದ ನಮಗೆ ಇಷ್ಟು ಸಾಲ ಇದೆ ಅನ್ನೋದಾದರೆ ಆ ರೀತಿ ನೀವು ಇಷ್ಟು ದುಡ್ಡು ನಮಗೆ ಬೇಕು, ನಾವು ಕಾರ್ ತಗೊಳ್ಬೇಕು, ಗಾಡಿ ತಗೊಳ್ಬೇಕು, ನಾವು ಮನೆ ಕಟ್ಟಬೇಕು, ಈ ರೀತಿ ನೀವು ಮಾಡಿ ಬರ್ಕೊಳ್ಬಹುದು ಸ್ನೇಹಿತರೆ. ನಿಮ್ಮ ಏನು ಕೋರಿಕೆ ಇರುತ್ತೆ ನೋಡಿ ಅದನ್ನು ಬರಿಬೇಕಾಗುತ್ತೆ ಅದರಲ್ಲಿ. ಆಮೇಲೆ ಕ್ಲೀಂ ವಶಿಯ ವಶಿಯ ಕುರು ಕುರು ಸ್ವಾಹ ಅಂತ ಬರಿಬೇಕಾಗುತ್ತೆ. ನಮಗೆ ಈ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಮಟ್ಟಿಗೆ ನಾನು ಇದನ್ನ ನೋಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ವಿಶೇಷ ದಿನಗಳಲ್ಲಿ ನಾವು ಈ ಪರಿಹಾರಗಳನ್ನ ಮಾಡಿಕೊಂಡು ಈ ಎಲೆನ ನೀವು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ತಲೆದಿಂಬಿನ ಕೆಳಗೆ ಇಟ್ಕೊಂಡು ನೀವು ನಿಮ್ಮ ಪಾಡಿಗೆ ನೀವು ಮಲ್ಕೊಳ್ಬಹುದು. ಆಮೇಲೆ ಇದನ್ನು ಸೆವೆನ್ ಡೇಸ್ ಆದಮೇಲೆ ಸ್ನೇಹಿತರೆ, ಈ ಒಂದು ಮಂತ್ರನ ಪ್ರತಿನಿತ್ಯ ನೀವು ಇದನ್ನು ತೆಗೆದು ಆ ಮಂತ್ರನ ಏಳು ಸಾರಿ ಪಠಿಸಿ ಮತ್ತೆ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಆಮೇಲೆ ಏಳು ದಿನ ಆದಮೇಲೆ ಈ ಎಲೆಯನ್ನು ಯಾರು ತುಳಿದೇ ಇರುವ ಜಾಗದಲ್ಲಿ ನೀವು ಚಿಕ್ಕ ಚಿಕ್ಕ ಪೀಸ್ ಆದರೂ ಮಾಡಿ ಹಾಕಬಹುದು, ಅಥವಾ ಇದನ್ನು ಸುಟ್ಟು ಬಿಟ್ಟು ಅದನ್ನು ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಬಹುದು. ಇಷ್ಟು ಸರಳವಾಗಿ ಮಾಡಿಕೊಂಡು ನೋಡಿ. ಬಿರಿಯಾನಿ ಲೀಫ್ ಮೇಲೆ ಈ ಮಂತ್ರನ ಬರೆಯೋದು, ಹಾಗೆ ಆ ಸೆವೆನ್ ಡೇಸು ಕೂಡ ನಮಗೆ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡು ಅಲರ್ಟ್ ಆಗಿರುತ್ತೆ, ಎಚ್ಚರಿಕೆಯಿಂದ ನಮ್ಮನ್ನು ಒಂದು ಮುಂದಕ್ಕೆ ತಳ್ಳುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಈ ರೀತಿ ಮಾಡಿಕೊಂಡಿದ್ದೆ ಆದರೆ ಈ ದಿನ ಪ್ರಾರಂಭ ಮಾಡಿದ್ರೆ ತುಂಬ ವಿಶೇಷವಾಗಿರುತ್ತೆ ಮಂಗಳವಾರದ ದಿನ. ಈ ಸರಳವಾದ ವಿಧಾನನ ನೀವು ಕೂಡ ಫಾಲೋ ಮಾಡಿ, ಎಲ್ಲ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.